ನನ್ನ ನಿಜವಾಗ ಒಂದು ಭಾಗವತರ ಒಂದು ವ್ಯವಸ್ಥೆ ಇದು ಮಾಡಿದ್ರು ಚಿಟ್ಟಾಣಿಯವರು. ರಾಜ್ಯೋತ್ಸವ ಪ್ರಶಸ್ತಿಯ ಈ ಸಂದರ್ಭದಲ್ಲಿ ನಾನು ನನ್ನ ಗುರುಗಳಾದಂಥ ನಾರಾಯಣ ಉಪ್ಪೂರು, ಆ ಗುರುಗಳಾದಂಥ KP ಹೆಗಡೆಯವರು, ಚಿಟ್ಟಾಣಿಯವರು, ಮಹಾಬಲಿ ಹೆಗಡೆಯವರು, ಹೀಗೆ ಅವರೆಲ್ಲ ಒಂದು ಅನುಗ್ರಹ ನನಗೆ ಇದ್ದಿದ್ರಿಂದ ಈ ಒಂದು ಪ್ರಶಸ್ತಿ ಸಿಕ್ಕಿದೆ ಅಂತ ನನಗೆ ಅನಿಸ್ತಾ ಇದೆ.
ಏನ ಪೇಳುಗನಿ ಸೋಜಿಗವ ಸೋಜಿಗ.
ನಮಸ್ಕಾರ ವೀಕ್ಷಕರೇ. ಯಕ್ಷಗಾನದಲ್ಲಿ ಭಾಗವತರು ಒಂದು ಯಕ್ಷಗಾನಕ್ಕೆ ಒಂದು ಪೂರ್ವ ಮೇನ್ ಪಾರ್ಟ್ ಅಂತಾನೆ ಹೇಳ್ಬೋದು. ಅಂತಂದ್ರೆ ನಮ್ಮ ಕೇಶವ ಭಾಗವತರು ಇದ್ದಾರೆ ನಮ್ಮ ಜೊತೆಗೆ. ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಭಾಜನರಾಗಿದ್ದಾರೆ. ಅವ್ರ ಮೂಲಕ ಅವರು ಯಕ್ಷಗಾನಕ್ಕೆ ಹೇಗೆ ಬಂದರು, ಅವರ ಯಕ್ಷಗಾನದಲ್ಲಿ ಅವರ ನಡೆ ಏನು ಅನ್ನೋದನ್ನ ಅವ್ರ ಮೂಲಕ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು.
ಪ್ರೇಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ಕೇಶವ ಹೆಗಡೆ ಅಂತ. ನನ್ನ ತಂದೆಯವರು ಅನಂತ ಹೆಗಡೆ. ನನ್ನ ಊರು ಕೊಳಗಿ, ಸಿದ್ದಾಪುರ ತಾಲೂಕು, ಉತ್ತರ ಕನ್ನಡ. ನಮ್ಮ ಈ ಕೊಳಗಿಯಲ್ಲಿ ಒಂದು ಕಾಲದಲ್ಲಿ ಮೇಳಗಳಿದ್ದು, ಸುಮಾರು ಒಂದು 100 ವರ್ಷದ ಇತಿಹಾಸ ಉಂಟು ನಮ್ಮಲ್ಲಿ. ಹಣಜಿ ಬೇಲ್ ಮೇಳ, ಕೊಳಗಿ ಮೇಳ, ಹೀಗೆ ಇಲ್ಲಿ ಬಹಳ ಕಲಾವಿದರು ಆಗಿ ಹೋಗಿದ್ದಾರೆ. ಸಿಳಿಗಿ ತಿಮ್ಮಪ್ಪ ಹೆಗಡೆ, ಶಿವಾನಂದ್ ಭಟ್ ಹಾಗೂ ಗಜಾನ್ ಭಟ್ಟ, ಹೀಗೆ ಬಹಳ ಕಲಾವಿದರು ಇಲ್ಲಿ ಆಗಿ ಹೋಗಿದ್ದಾರೆ. ಯಾಕೆಂದ್ರೆ ಇದು ಒಂದು ಕಾಲದಲ್ಲಿ ಒಂದು ಯಕ್ಷಗಾನ ತವರೂರು ಅಂತ ಹೇಳ್ಬೋದು ಇಲ್ಲಿ. ನಾನು ಈಗ ಯಕ್ಷಗಾನಕ್ಕೆ ಬರಲಿಕ್ಕೆ ಒಂದು ಕಾರಣ ಅಂದ್ರೆ, ನನ್ನ ತಂದೆ ಆಡುವಂಥ ಅನಂತ ಹೆಗಡೆ ಇಡಗುಂಜಿ ಮೇಳದ ಕಲಾವಿದರಾಗಿದ್ದರು, ಪೋಷಕ ಪಾತ್ರಧಾರಿಗಳು ಅವರು.
ಸೊ ನಿಮ್ಮ ತಂದೆ ಕಾಲದಿಂದ ನೀವು ಯಕ್ಷಗಾನದಲ್ಲೇ ಇದ್ದಂತವ್ರು.
ಹೌದು ಹೌದು ಹೌದು. ನಾನು SLCಯಲ್ಲಿ ಫೇಲ್ ಆದಾಗ ನನ್ನ ತಂದೆಯವರು ನನ್ನನ್ನು ಕೋಟ ಯಕ್ಷಗಾನ ಕಲಾ ಕೇಂದ್ರಕ್ಕೆ ಕಳಿಸಿದ್ರು, ಹಂಗಾರಕಟ್ಟೆ. ಅಲ್ಲಿ ನಾನು 3 ವರ್ಷ ಅಭ್ಯಾಸವನ್ನು ಮಾಡಿದೆ. ನಾರಾಯಣಪ್ಪ ಉಪ್ಪೂರು, KP Hegde ಇವ್ರ ಹತ್ರ ಅಭ್ಯಾಸವನ್ನು ಮಾಡಿದೆ. ಆಮೇಲೆ ಮೇಳಗಳಿಗೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದೆ. ಮೊದಲನೇದಾಗಿ ಗುಂಡುಬಾಳ ಮೇಳ, ಆಮೇಲೆ ಮುಲ್ಕಿ, ಆಮೇಲೆ ಕಮರ್ಶಿಲೆ ಮೇಳ, ಆಮೇಲೆ ಬಚ್ಚಗಾರು, ಸಾಲಿಗ್ರಾಮ, ಹೀಗೆ ಸುಮಾರು ಒಂದು 10 ಮೇಳಗಳಲ್ಲಿ ನಾನು ಭಾಗವತಿಯನ್ನು ಮಾಡಿದ್ದೇನೆ. ನನಗೆ ಬಹಳ ಒಳ್ಳೆಯ ಕಲಾವಿದರು ಸಿಕ್ಕಿದ್ರು ಆ ಸಂದರ್ಭದಲ್ಲಿ. ಚಿಟ್ಟಾಣಿ ರಾಮಚಂದ್ರ ಹೆಗಡೆ, ಕೆರೆಮನೆಯ ಮಹಾಬಲ ಹೆಗಡೆ, ಆಮೇಲೆ ಬಚ್ಕಾರ್ ಮೇಳದ PV ಹಾಸ್ಯಗಾರರು, ಆಮೇಲೆ ಐರೋಡಿ ಗೋವಿಂದಪ್ಪ, ಹೀಗೆ ಪ್ರಸಿದ್ಧ ಕಲಾವಿದರು ನನಗೆ ಒಡನಾಟ ಸಿಕ್ಕಿದ್ರಿಂದ ನಾನೊಂದು ಬೆಳಿಲಿಕ್ಕೆ ಕಾರಣವಾಯ್ತು.
ಸೊ ಅಂತ ಎಲ್ಲ ಯಕ್ಷಗಾನ ಕಲಾವಿದ್ರು ನೀವು ಭಾಗವತಿಗೆ ಮಾಡಿದ ಅನುಭವ ಇದೆ ನಿಮ್ಗೆ.
ಹೌದು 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 ಹೌದು. ಹಾಗೆಯೇ ಮೇಳಗಳಲ್ಲಿ ನಾನು ಸುಮಾರು ವರ್ಷ, 39 ವರ್ಷ ಸರ್ವೀಸು ನನ್ನ ಮೇಳದಲ್ಲಿ. ಈಗ ಮೇಳವನ್ನು ಬಿಟ್ಟು ಸದ್ಯ ಮನೆಯಲ್ಲಿದ್ದೇನೆ ನಾನು. ಯಾಕೆಂದ್ರೆ ಈಗ ಒಂದು 10 ವರ್ಷ ಆಯ್ತು ನಾನು ಮೇಳವನ್ನು ಬಿಟ್ಟು. ಮನೆ ಬದಿಗೆ ನನ್ನ ತಂದೆಯವರು ತಿಳ್ಕೊಂಡಾಗ ಮನೆ ಬದಿ ಜವಾಬ್ದಾರಿ ನನಗೆ ಬಿದ್ದಿದ್ರಿಂದ ನಾನು ಈಗ ಮೇಳಗಳನ್ನು ಬಿಟ್ಟು ಮನೆಯಲ್ಲೇ ಇದ್ದೇನೆ.
ನೀವು ಚಿಕ್ಕವರಿದ್ದನ್ನು ಭಾಗವತಿಗೆ ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇತ್ತು, ಅದು ಒಬ್ಬ ಯಕ್ಷಗಾನದ ಕಲಾವಿದನಾಗಿ ನಂತರದಲ್ಲಿ ಚೇಂಜಸ್ ಆಗುತ್ತಾ ನಿಮ್ಮಲ್ಲಿ?
ಇಲ್ಲ, ನಾನು ಮೊದಲು ವೇಷವನ್ನು ಮಾಡಿದ್ದೇನೆ. ನಮ್ಮ ಕೊಳಗಿ ಮೇಳದಲ್ಲಿ ಒಂದು ವಿಶ್ವಾಮಿತ್ರ ಮೇನಕೆ ರತಿ ವೇಷವನ್ನು ಮಾಡಿದ್ದೆ. ಆಮೇಲೆ ಕೆಲವು ವೇಷಗಳನ್ನು ಮಾಡಿದ್ದೇನೆ. ಹೈಸ್ಕೂಲ್ನಲ್ಲಿ ನಾನು ಒಂದು ನಮ್ಮ ಎಸ್ ಜಿ ಭಟ್ ಅಂತ ಮಾಸ್ಟರ್ ಇದ್ರು 9ನೇ ಕ್ಲಾಸ್ನಲ್ಲಿ. ಅವರು ನಮ್ಮ ಗ್ಯಾದರಿಂಗಿಗೆ ನಮ್ಮನ್ನ ವೇಷ ಮಾಡಿದ್ರು. ಹಾಗೆ ನಾ ಮೊದಲು ಯಕ್ಷ ವೇಷವನ್ನೇ ಮಾಡಿದವ ನಾನು. ಆದ್ರೆ ನನಗೆ ಏನಾಯ್ತು ಅಂದ್ರೆ, ಇಡಗುಂಜಿ ಮೇಳದ ಆಟಗಳಿಗೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ಮೇಲೆ ನೆಬ್ಬೂರು ನಾರಾಯಣ ಭಾಗವತರ ಪದ್ಯ ನನಗೆ ಒಂದು ಆಕರ್ಷಣೆ ಆಯಿತು. ಆಮೇಲೆ ಹಾಗಾಗಿ ನಾನು ಈ ಪದ್ಯವನ್ನೇ ಒಂದು ಪದ್ಯವನ್ನು ಹೇಳಬೇಕು ಅಂತ ಅದ್ರ ಬಗ್ಗೆನೇ ಒಂದು ಇಂಟ್ರೆಸ್ಟ್ ಜಾಸ್ತಿ ಆಯ್ತು.
ಅದ್ರ ಬಗ್ಗೆ ನೀವೇನಾದ್ರು ಒಂದು ಟ್ರೈನಿಂಗ್ ತಗೊಂತೀರಾ ಅಥವಾ ಸುಮ್ಮನೆ ನಿಮ್ಗೆ ಎಲ್ಲರ ಜೊತೆ ಒಡನಾಟನಾಗಿ ಅದು ಬರುತ್ತೆ, ಹೇಗೆ ಅದು?
ಇಲ್ಲ, ಅದ್ರ ಬೇಗ ನಾನು ಕೋಟ ಯಕ್ಷಗಾನ ಕಲಾ ಕೇಂದ್ರಕ್ಕೆ ಹೋಗಿದ್ದೆ, 3 ವರ್ಷ ಅಭ್ಯಾಸ ಮಾಡಿದ್ದೇನೆ.
ಭಗವದ್ಗೀತೆ ಅಂತ ಸಪರೇಟ್ ಆಗಿ
ಅದರಲ್ಲಿ ರಾಗ, ತಾಳ, ಆಮೇಲೆ ಇದ್ರ ಬಗ್ಗೆ, ಮಾತ್ರೆಗಳ ಬಗ್ಗೆ ಎಲ್ಲ ಗೊತ್ತಿರ್ಬೇಕಾಗುತ್ತೆ. ಸಾಹಿತ್ಯ ಜ್ಞಾನ ಬೇಕಾಗುತ್ತೆ. ಯಾಕೆಂದ್ರೆ ರಾಮಾಯಣ ಮಹಾಭಾರತ ಪೂರ್ಣ ಗೊತ್ತಿರ್ಬೇಕು. ಯಾಕೆ ಪದ್ಯ ಸಂದರ್ಭ ಕೊಡೋದು ಒಂದಿರ್ತದೆ. ಹಾಗಾಗಿ ರಾಮಾಯಣ ಮಹಾಭಾರತ ಎಲ್ಲ ಓದ್ಕೊಂಡಿರ್ಬೇಕು. ಭಾಗವತ ಆದವನಿಗೆ ಬರೀ ಹಾಡುವುದೊಂದೇ ಜವಾಬ್ದಾರಿ ಅಲ್ಲ, ಸಾಹಿತ್ಯ ಜ್ಞಾನ ಇರ್ಬೇಕಾಗುತ್ತೆ.
ಈಗ ಯಾಕಂದ್ರೆ ಯಕ್ಷಗಾನದಲ್ಲಿ ಯಕ್ಷಗಾನ ಕಲಾವಿದ್ರು ಎಷ್ಟು ಮುಖ್ಯ ಆಗ್ತಾರೋ ಭಾಗವತರು ಅದಕ್ಕೆ ತಕ್ಕಂತೆ ಅವರು ಕ್ರಿಯೆ ನಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಹಿಮ್ಮೇಲೆ ತಪ್ಪಿದ್ರು ನಿಮ್ಮ ಮತ್ತು ಕಲಾವಿದರ ಒಡನಾಟ ಅಷ್ಟು ಚೆನ್ನಾಗಿರ್ಬೇಕಾಗತ್ತೆ.
ನಮ್ಮಲ್ಲಿ ಏನಿದೆ ಅಂದ್ರೆ ಯಕ್ಷಗಾನದಲ್ಲಿ ಭಾಗವತನೇ ಮುಖ್ಯ ಪಾತ್ರ.
ಹೌದು.
ಭಾಗವತನ ಎಲ್ಲ ಜವಾಬ್ದಾರಿ ಭಾಗವತನ ಮೇಲೆ ಇರ್ತದೆ. ಒಂದು ಆಟ, ಆ ಕಲಾವಿದರನ್ನ ಹೇಗೆ ಕುಣಿಸಿ ರಂಗದಲ್ಲಿ ಆ ಸಮಯ ಪ್ರಜ್ಞೆ, ಸಮಯ ಎಷ್ಟೊತ್ತಿಗೆ ಮುಗಿಸ್ಬೇಕು, ಅದೆಲ್ಲ ಇರುವುದು ಭಾಗವತನಲ್ಲಿ. ಹಾಗಾಗಿ ಭಾಗವತನೇ ಮುಖ್ಯ ವೇಷಧಾರಿ ಯಕ್ಷಗಾನದಲ್ಲಿ.
ಸೊ ನಿಮ್ಗೆ ಇಷ್ಟಂತ ಒಂದು ಅವಕಾಶಗಳು ಕೊಟ್ಟಿರ್ತಾರ, ಹೇಗೆ ನೀವು ಅದ್ರ ಬಗ್ಗೆ ಹೆಂಗ್ ಸೆಟ್ ಮಾಡ್ಕೊಂತೀರಾ?
ಅಲ್ಲ, ನಮಗೆ ಒಂದು ಪ್ರಸಂಗಕ್ಕೆ ಒಂದು 3.5ರಿಂದ 4 ತಾಸು ಕೊಟ್ಟಿರ್ತಾರೆ. ನಾವು ಅದನ್ನ ಕುಳಿತುಕೊಂಡು ಹೇಗೆ ಹೇಳಬೇಕು ಅಂತ ಒಂದು ವಿಚಾರ ಮಾಡಿ, ಎಷ್ಟು ಪದ್ಯಗಳು ಬೇಕು, ಅದು ಈ ಟೈಮಿಗೆ ಹೇಗೆ ಮುಗಿಸ್ಬೇಕು ಅಂತ ನಾವು ಕಲಾವಿದರು ಕೂತ್ಕೊಂಡು ಮಾತಾಡಿ ಅದನ್ನೊಂದು ವ್ಯವಸ್ಥೆ ಮಾಡ್ಕೊಳ್ತೇವೆ.
ಮೊದಲೇ ನೀವು ಒಂದು ಯಕ್ಷಗಾನ ಒಂದು ಎಲ್ಲರೂ ಒಂದು ಮೇಳಕ್ಕೆ ಹೋಗುವಾಗ ಅದು ಪೂರ್ವ ತಯಾರಿ ಮಾಡ್ಕೊಂಡಿರ್ತೀರ, ಅಲ್ಲಿ ಹೋಗಿ ತಯಾರಾಗುವಂತದ್ದು ಹೇಗಿರುತ್ತೆ ಅದು?
ಮೇಳಕ್ಕೆ ಹೋಗುವಾಗ ಮೊದ್ಲು ಇಲ್ಲಿ ಅಭ್ಯಾಸ ಮಾಡಿರ್ಬೇಕಾಗ್ತದೆ 3 ವರ್ಷ. ಆದ್ರೆ ಆ ಅಭ್ಯಾಸ ರಂಗಕ್ಕೆ ಬರುವುದಿಲ್ಲ ಎಲ್ಲದು. ಅಂದ್ರೆ ಕಲೀಲಿಕ್ಕೆ ಅಷ್ಟೇ ಬಿಟ್ರೆ ಅಲ್ಲಿ ಬೇರೆ ಇರ್ತದೆ ರಂಗಸ್ಥಳದಲ್ಲಿ. ಅಂದ್ರೆ ಕಲಾವಿದನಿಗೆ ಹೇಗೆ ಹೇಳ್ಬೇಕು, ಆ ಸಂದರ್ಭದಲ್ಲಿ ಆ ಭಾವದ ಪದ್ಯವನ್ನು ಹೇಗೆ ಹೇಳ್ಬೇಕು ಅಂತ ಅದು ರಂಗಕ್ಕೆ ಹೋದ್ಮೇಲೆ ಅನುಭವ ಆಗ್ಬೇಕು. ಕಲಿತಿದ್ದು ಪ್ರಯೋಜನಕ್ಕೆ ಬರುವುದಿಲ್ಲ.
ಈಗ ಒಂದು ಯಾವ್ದಾದ್ರು ಒಂದು ಪ್ರಸಂಗ ಮಾಡುವ ರಿಹರ್ಸಲ್ ಅಂತ ಇರುತ್ತಾ ಅಥವಾ ಅಲ್ಲಿಗೆ?
ರಿಹರ್ಸಲ್ ಪದ್ಯ ಹೀಗೆ ಪದ್ಯನೇ ಇರುತ್ತೆ, ನಮ್ಮ ಪ್ರಸಂಗ ಪಟ್ಟಿ ಅಂತ ಇರುತ್ತದೆ, ಅದ್ರ ಮೇಲೆ ಹೀಗೆ ಅಂತ ಇರುತ್ತದೆ ಸಾಮಾನ್ಯ. ಅದರಲ್ಲಿ ಅವರು ವೈಯಕ್ತಿಕವಾಗಿ ಕೆಲವು ಬೇರೆ ಅಭಿನಯಗಳನ್ನು ಮಾಡಬಹುದು, ಅಂದ್ರೆ ಅದಕ್ಕೆ ಸಂಬಂಧಪಟ್ಟಿದ್ದೇ ಅಭಿನಯ ಬೇರೆ ಮಾಡಬಹುದು. ಅದನ್ನ ನಾವು ಹೇಗೆ ಅವ್ರಿಗೆ ಕಲಾವಿದರಿಗೆ ಅನುಕೂಲವಾಗಿ ಹೇಗೆ ನಾವು ವರ್ತಿಸ್ಬೇಕು ಅಂತ ಅಲ್ಲಿ ರಂಗಕ್ಕೆ ಹೋದ್ಮೇಲೆ ಗೊತ್ತಾಗುತ್ತೆ.
ಅಲ್ಲೇ ನೀವು ಒಂದು ಪ್ಲಾನಿಂಗ್
ಹೌದು, ಮಾಡ್ತೇವೆ, ಹೌದು. ಇದಕ್ಕೆ ಸ್ಕ್ರಿಪ್ಟ್ ಎಲ್ಲ ಇರುವುದಿಲ್ಲ. ಅಂದ್ರೆ ಈ ನಾಟಕದ ಹಾಗೆ ಪದ್ಯ ಡೈಲಾಗ್ಗಳು ಮೊದಲೇ ಬರುವುದಿಲ್ಲ. ಅಲ್ಲೇ ಹೋಗಿ ಆಶು ಅಂದ್ರೆ ಅಲ್ಲೇ ಹೋಗಿ.
ನೀವು ಹಲವಾರು ವರ್ಷಗಳ ಕಾಲ ಯಕ್ಷಗಾನದಲ್ಲಿ ಇದ್ದೀರಾ. ನಿಮ್ಗೆ ಮೊದಲಿನ ಯಕ್ಷಗಾನಕ್ಕೂ ಈಗಿಂದಕ್ಕೂ ಏನಾದ್ರು ಚೇಂಜಸ್ ಕಾಣ್ತಿದ್ರೆ ಒಂದು ಭಾಗವತರಾಗಿ ನೀವು ಹೇಗ್ ನೋಡ್ತೀರಾ ಅದನ್ನ?
ಸಾಮಾನ್ಯ ಮೊದಲೆಲ್ಲ ಪೌರಾಣಿಕ ಪ್ರಸಂಗಗಳನ್ನೇ ಹೆಚ್ಚಾಡ್ತಾ ಇದ್ರು.
ರಾಮಾಯಣ, ಮಹಾಭಾರತ ಹೀಗಿದ್ದ ಪ್ರಸಂಗಗಳನ್ನು ಜಾಸ್ತಿ. ಈಗ ಆ ಪ್ರಸಂಗಗಳ ಒಂದು ಇದೇ ಕಡಿಮೆ ಆಗ್ತಾ ಬಂದಿದೆ. ಹೊಸ ಪ್ರಸಂಗಗಳು, ಧಾರಾವಾಹಿ ಕಥೆಗಳನ್ನ ಯಕ್ಷಗಾನಕ್ಕೆ ಅಳವಡಿಸೋದು. ಇದರಿಂದ ಏನಾಗ್ತದೆ ಅಂದ್ರೆ, ಇನ್ನು ಹೊಸ ಬರುವ ಕಲಾವಿದರಿಗೆ ರಾಮಾಯಣ ಮಹಾಭಾರತವೇ ಗೊತ್ತಾಗೋದಿಲ್ಲ. ಪದ್ಯದ ಅರ್ಥವನ್ನು ಹೇಗೆ ಬೇಳಕು ಅರ್ಥ ಅದು ಕಲಾವಿದರಿಗೆ ನಿಜವಾಗ ಒಂದು ಲಾಸ್ ಅದು. ಯಾಕೆ ಹೊಸ ಪ್ರಸಂಗಕ್ಕೆ ಬಿದ್ದರೆ ಹಳೆ ಪ್ರಸಂಗ ಗೊತ್ತೇ ಆಗೋದಿಲ್ಲ ಅವರಿಗೆ. ಈ ಹೊಸ್ತ ಬಂದವರಿಗೆ ಆ ಪ್ರಸಂಗ ಪದ್ಯದ ಅರ್ಥ ಹೇಳುವುದು ಹೇಗೆ, ಹೇಳಿದ ತಿಳುವಳಿಕೆನೇ ಬರುವುದಿಲ್ಲ. ಹಾಗಾಗಿ ಈಗ ಅದೊಂದು ದೊಡ್ಡ ಸಮಸ್ಯೆ ಆಗಿದೆ ಈಗ.
ಯಕ್ಷಗಾನ ತನ್ನ ಮೌಲ್ಯವನ್ನು ಸ್ವಲ್ಪ ಕಳ್ಕೊಂತ ಇದೆಯಾ ಅಂತ ಹೇಳ್ಬೋದಾ ಮೊದಲಿನಕ್ಕಿಂತನೂ?
ಮೊದಲಿನಕ್ಕಿಂತ ಕಳ್ಕೊಳ್ತಾ ಇದೆ. ಯಾಕೆಂದ್ರೆ ಅದೇ ಅನ್ನಲ್ಲ, ಹೊಸ ಪ್ರಸಂಗ ಬಂದ ಮೇಲೆ ಹಳೆ ಪ್ರಸಂಗಗಳ ಒಂದು ಇದೇ ಹೋಗ್ತಾ ಉಂಟು. ಇದು ಸಾಮಾನ್ಯ ಯಕ್ಷಗಾನ, ಇದು ಹಳೆ ಪ್ರಸಂಗಗಳಿಗೆ ಮಾತ್ರ ಅದು ಚೆನ್ನಾಗಿ ಆಗ್ತದೆ, ಹೊಸ ಪ್ರಸಂಗಗಳು ಸೆಟ್ ಆಗೋದಿಲ್ಲ.
ಯುವಕರಿಗೆ ಯಕ್ಷಗಾನದಲ್ಲಿ ಯಾವ ರೀತಿ ಇಂಟ್ರೆಸ್ಟ್ ತೋರಿಸ್ತಿದೆ? ಮೊದಲಿನ ಹಂಗೆ ಇಂಟ್ರೆಸ್ಟ್ ಇದೆಯಾ ಈಗಿನ ಯುವಕರಲ್ಲಿ, ಕಡಿಮೆ ಆಗ್ತಾ ಇದೆಯಾ?
ಇಂಟ್ರೆಸ್ಟ್ ಇದೆ. ಯಾಕೆಂದ್ರೆ ಪೇಟೆ ಪಟ್ಟಣಗಳಲ್ಲಿ ಯಕ್ಷಗಾನದ ಇಂಟ್ರೆಸ್ಟ್ ಜಾಸ್ತಿ ಆಗಿದೆ. ಈ ಬೆಂಗಳೂರಿನಲ್ಲಿ ಇಂತಲ್ಲಿ ಮಕ್ಕಳು ಹೆಚ್ಚು ಕಲಿತಾ ಇದ್ದಾರೆ.
ಹಳ್ಳಿಗಳಲ್ಲೇ ಕಡಿಮೆ ಆಗ್ತದೆ. ಅದಕ್ಕೆ ಅಂತಾನೆ ಸ್ಪೆಷಲ್ ಕ್ಲಾಸ್ಗಳು
ಕ್ಲಾಸ್ಗಳು ಇದೆ. ಅದು ನಮ್ಮ ಇದರಲ್ಲಿ ಹಳ್ಳಿಗಳಲ್ಲೇ ಕಡಿಮೆ ಆಗ್ತಾ ಇದ್ದಾವೆ. ಯಾಕೆಂದ್ರೆ ಈಗ ನಮ್ಮ ಕೊಳಗಿಯಲ್ಲೇ ಒಂದು ಮೇಳ ಇತ್ತು, ಕೊಳಗಿ ಮೇಳ ಅಂತ. ಅವಾಗ ಪ್ರತಿ ಮನೇಲಿ ಒಬ್ಬ ಕಲಾವಿದರು ಇದ್ರು. ಈಗ ಇಡೀ ಊರಿನಲ್ಲಿ ನಮ್ಮಲ್ಲಿ ವೇಷ ಸಾಮಾನು ಉಂಟು, ಅದೆಲ್ಲ ಹಾಳಾಗ್ತಾ ಇದೆ. ಈಗ ಒಬ್ಬ ಒಬ್ಬ ಕಲಾವಿದನೂ ಇಲ್ಲ ಈಗ ನಮ್ಮಲ್ಲಿ ಯಕ್ಷಗಾನಕ್ಕೆ ಬರುವಂತವ್ರು. ಅಂದ್ರೆ ಹಾಗಾಗಿ ಈಗ ಏನಪ್ಪಾ ಅಂದ್ರೆ ಮಕ್ಕಳನ್ನು ಯಕ್ಷಗಾನಕ್ಕೆ ಕಳಿಸ್ಬೇಕು. ಏನಾಗಿದೆ ಅಂದ್ರೆ ಯಕ್ಷಗಾನಕ್ಕೆ ಕಳಿಸಿದ್ರೆ ವಿದ್ಯಾ ಅವರ ಅಭ್ಯಾಸ ಹಾಳಾಗ್ತದೆ ಅಂತ ಒಂದು ಭ್ರಮೆ ಉಂಟು. ಅದಿಲ್ಲ. ಯಾಕೆಂದ್ರೆ ಯಕ್ಷಗಾನಕ್ಕೆ ಹೋಗಿ ಉಡುಪಿಲೆಲ್ಲ ಕ್ಲಾಸ್ಗಳಿಗೆ ಹೋಗಿ ಈ ವೇಷ ಮಾಡುವವರೇ ರ್ಯಾಂಕ್ ಬಂದ ಹುಡುಗರು ಬಹಳ ಇದ್ದಾರೆ. ಹಾಗಾಗಿ ಯಕ್ಷಗಾನ ಕಳಿಸಿದ್ರೆ ಹಾಳಾಗ್ತಾರೆ ಹೇಳುದು ಅಂತ ಸುಳ್ಳು ಅದು.
ನಮ್ಮ ಜಿಲ್ಲೆ ಕಂಪೇರ್ ಮಾಡಿದ್ರೆ ಮಂಗಳೂರು ಸೈಡ್ ಆ ಕಡೆ ಸ್ವಲ್ಪ ಜಾಸ್ತಿ
ಜಾಸ್ತಿ ಉಂಟು. ಯಾಕೆಂದ್ರೆ ಉಡುಪಿಯಲ್ಲಿ ರಘುಪತಿ ಭಟ್ರು ಇದ್ದಾಗ ಶಾಲೆಗಳಲ್ಲಿ ಯಕ್ಷಗಾನ ಕ್ಲಾಸನ್ನು ಮಾಡಬೇಕು ಅಂತ ಮಾಡಿದ್ರು. ಈಗ ನಡೀತಾ ಉಂಟು ಅದು. ಅವರು ಆಮೇಲೆ ವರ್ಷಕ್ಕೊಂದ್ಸರಿ ಎಲ್ಲಾ ಶಾಲೆಗಳ ಮಕ್ಕಳನ್ನು ಸೇರಿಸಿ ಒಂದು ಪ್ರೋಗ್ರಾಮ್ ಅನ್ನು ಮಾಡಿಸ್ತಾರೆ. ಅದೆಲ್ಲ ಆ ಕಡೆ ನಮ್ಮ ಉತ್ತರ ಕನ್ನಡದಲ್ಲೇ ಕಡಿಮೆ ಆಗ್ತಾ ಉಂಟು ಅದು.
ಆಗ್ತಾ ಇದೆ. ಮೊದ್ಲು ನಮ್ಮ ಕಡೆನೇ ಸ್ವಲ್ಪ ಜಾಸ್ತಿ
ಜಾಸ್ತಿ. ಯಾಕಂದ್ರೆ ಎಲ್ಲ ಮೇಳಗಳಲ್ಲಿ ಇದು ಮುಖ್ಯ ಕಲಾವಿದರು ಉತ್ತರ ಕನ್ನಡದವರೇ ಜಾಸ್ತಿ ಇದ್ದಾರೆ. ಚಿಟ್ಟಾಣಿಯವರು, ಮಹಾಬಲಿ ಹೆಗ್ಡೆಯವರು, ಶಂಭು ಹೆಗ್ಡೆಯವರು, ಬಿ ವಿ ಹಾಸ್ಯಗಾರ, ಜಾಸ್ತಿ ಇದ್ರು.
ದೊಡ್ಡ ದೊಡ್ಡ ಕಲಾವಿದರೇ ಉತ್ತರ ಕನ್ನಡ ಆದ್ರೂ ಸ್ವಲ್ಪ ನಮ್ಮ ಜಿಲ್ಲೆ ಸ್ವಲ್ಪ ಇದ್ರ ಕುಂಠಿತ ಆಗ್ತಾ ಇದೆ.
ಹೌದು. ಆಗ್ತಾ ಇದೆ.
ಯಕ್ಷಗಾನಕ್ಕೆ ಬರುವಂತವ್ರು ಒಂದು ಪೂರ್ವ ತಯಾರಿಲಿ ಬರ್ತಾರೆ, ಅಭ್ಯಾಸ ಎಲ್ಲ ಮಾಡಿ ಪೂರ್ವ ತಯಾರಿಲಿ ಬರ್ತಾರೆ. ಸುಮ್ಮನೆ ಆ ಸಂದರ್ಭಕ್ಕೆ ತಕ್ಕಂಗೆ ಅವರು ಡೈಲಾಗ್ ಹೇಳ್ತಾರೆ. ಹೇಗೆ ಅದು?
ಯಕ್ಷಗಾನದಲ್ಲಿ ಅಭ್ಯಾಸ ಮಾಡುವಂತ ಪ್ರವೃತ್ತಿ ಬಹಳ ಕಡಿಮೆ ಇದೆ. ಯಾಕೆಂದ್ರೆ ಈಗ ಭರತನಾಟ್ಯದಲ್ಲಾದ್ರೆ ಕನಿಷ್ಠ ಅವರು 8 ವರ್ಷ ಅಭ್ಯಾಸ ಮಾಡಬೇಕು ಅಥವಾ 10 ವರ್ಷ ಅಭ್ಯಾಸ ಮಾಡಬೇಕು. ಹಿಂದೂಸ್ತಾನಿಯಲ್ಲಿ ಒಂದು 10 ವರ್ಷ ಅಭ್ಯಾಸ ಮಾಡಿ ವೇದಿಕೆ ಬರ್ಲಿಕ್ಕೆ ಕೊಡೋದಿಲ್ಲ ಅವರು. ಅಷ್ಟು ಬಿಗಿ ಉಂಟು. ನಮ್ಮಲ್ಲಿ ಹಾಗಲ್ಲ. ನಮ್ಮಲ್ಲಿ ಹೇಗೆ ಅಂದ್ರೆ ಒಂದು ದಿವಸ ಮೊದಲೇ ಕಲ್ತವ್ರು ಮರು ದಿವಸ ಮೇಳಕ್ಕೆ ಹೋಗಿ ಅದನ್ನ ಬಾರಿಸ್ಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಬಾರ್ದು. ಕನಿಷ್ಠ ಅಂದ್ರೆ ಯಕ್ಷಗಾನವನ್ನು ಒಂದು 5 ವರ್ಷನಾದ್ರು ಅಭ್ಯಾಸ ಮಾಡ್ಬೇಕು. ಅದನ್ನ ರಾಗಗಳ ಬಗ್ಗೆ, ತಾಳಗಳ ಬಗ್ಗೆ ಹಾಗೆ ಅಭ್ಯಾಸ ಮಾಡ್ಕೊಂಡು ಬಂದ್ರು ಮಾತ್ರ ಅದೊಂದು ಪ್ರಯೋಜನ ಆಗ್ತದೆ. ಇಲ್ಲದ್ರೆ ಏನು ಪ್ರಯೋಜನ ಆಗೋದಿಲ್ಲ ಅದು ಯಕ್ಷಗಾನ.
ಅದು ಜನಗಳಿಗೂ ಸೇರ ಇಷ್ಟ ಆಗಲ್ಲ, ಮತ್ತೆ ಅವರು ಹೆಚ್ಚಿನ ವರ್ಷ ಯಕ್ಷಗಾನದಲ್ಲಿ ಇರೋದು ಕಷ್ಟ ಆಗುತ್ತೆ.
ಕಷ್ಟ ಆಗ್ತದೆ.
ಹಲವಾರು ಮೇಳಗಳಲ್ಲಿ ಭಾಗವತರ ಕೆಲಸ ಮಾಡಿದ್ದೀರಾ. ನಿಮ್ಮ ಮೇಳಗಳಲ್ಲಿ ನಿಮ್ಮ ಅನುಭವ ಹೇಗಿದೆ ಅಂತ ಹೇಳ್ಬೋದು?
ನಾನು ಮೇಳಕ್ಕೆ ಹೋದಾಗ ಕಮರ್ಷಿಯಲ್ ಮೇಳದಲ್ಲಿ ಅಲ್ಲಿ ಬೆಳಗ್ಗೆ ಆಟ ಆದ್ಮೇಲೆ 7ರಿಂದ 8 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಯ್ತು. ವಾಹನಗಳ ವ್ಯವಸ್ಥೆ ಇರಲಿಲ್ಲ ಆವಾಗ. ದಿವಸ ಒಂದು ಆಟ ಮುಗಿದ ಮೇಲೆ ಮತ್ತೊಂದು ಮೇಳಕ್ಕೆ ಜಾಗಕ್ಕೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕು. ಆಮೇಲೆ ಅಲ್ಲಿ ನಮ್ಗೆ ಹೇಗಿತ್ತು ಅಂದ್ರೆ ಒಂದು ವ್ಯವಸ್ಥೆಗಳು ಸರಿ ಇರಲಿಲ್ಲ. ಈ ಅಂದ್ರೆ ಉಳಿಲಿಕ್ಕೆ ಎಲ್ಲವ ಯಾರವ್ರ ಮನೆಯಲ್ಲೋ ನಮ್ಮಲ್ಲಿ ಉಳಿಯುವಂತ ವ್ಯವಸ್ಥೆ ಮಾಡ್ತಿದ್ರು ಅಲ್ಲಿ. ಹಾಗಾಗಿ ಮೇಳದ ವ್ಯವಸ್ಥೆ ಬಹಳ ಕಷ್ಟ ಇತ್ತು. ಮತ್ತೆ ಟೆಂಟ್ ಮೇಳದ ವ್ಯವಸ್ಥೆಗಳು ಅಷ್ಟೇ ಕಷ್ಟ ಇದ್ವು. ಯಾಕೆ ಲಾರಿ ಹಿಂದೆ ಹೊತ್ಕೊಂಡು ಹೋಗ್ಬೇಕಾಯ್ತು ಅವಾಗ. ಅವಾಗ ಅವರಿಗೆ ವ್ಯವಸ್ಥೆ ಇರ್ಲಿಲ್ಲ ಆಗಿತ್ತು. ಒಂದು ಮುಖ್ಯ ಕಲಾವಿದರು ಮಾತ್ರ ಮುಂದೆ ಕುತ್ಕೊಂಡು ಹೋಗ್ತಿದ್ರು, ಬಾಕಿ ಕಲಾವಿದರೆಲ್ಲ ಲಾರಿ ಹಿಂದೆ ಕುತ್ಕೊಂಡು ಹೋಗ್ಬೇಕಾಯ್ತು.
ಹೋಗ್ತಿದ್ರು.
ಆಮೇಲೆ ಸರಿಯಾದ ಸಮಯಕ್ಕೆ ಊಟ ಸಿಗ್ಲಿಲ್ಲ, ಊಟ ಸಿಗ್ಲಿಲ್ಲ, ಸಿಗುದಿಲ್ಲ. ಯಾಕೆಂದ್ರೆ ಒಂದ್ ದಿವಸ ಲಾರಿ ಹಾಳಾಗ್ತದೆ, ಒಂದ್ ದಿವಸ ಟೆಂಪೋ ಹಾಳಾಗ್ತದೆ. ಹೀಗಾಗಿ ಊಟದ ಇದು ಸರಿಯಾಗಿರೋದಿಲ್ಲ. ಮತ್ತೆ ರಾತ್ರಿ ನಿದ್ದೆಗೆಡೋ ವ್ಯವಹಾರ. ಹಾಗಾಗಿ ಯಕ್ಷಗಾನ ಅಷ್ಟು ಸಸಾರದ ಕಲೆ ಅಂತ ಅನಿಸೋದಿಲ್ಲ. ಆಮೇಲೆ ಮೇಳಗಳಲ್ಲಿ ಹೇಗೆ ಅಂದ್ರೆ, ಈಗ ನಾನು ಬಚ್ಚಗಾರ ಮೇಳದಲ್ಲಿ ಇರಬೇಕಾದ್ರೆ ಅಲ್ಲಿ ಇದರಲ್ಲಿ ಹೊಸ ಕುಳಿಯಲ್ಲಿ ಆಟ, ಹೊಸ ಕುಳಿಯಲ್ಲಿ ಆಟ ನಾನು ಅಷ್ಟೇ ಕೇಂದ್ರದಿಂದ ಬಂದು ಒಂದು ಪದ್ಯ ಹೇಳಿದ್ದೆ. ಚಿಟ್ಟಾಣಿ ಅವರಿಗೆ ಅದು ಹೇಳಲಿಕ್ಕೆ ನಂಗೆ ಸರಿ ಬರಲಿಲ್ಲ. ಅವಾಗ ಅಲ್ಲಿ ಸಭೆಯಿಂದ ನನ್ನನ್ನು ಒಳ ಕಳಿಸಿದ್ರು ಗಲಾಟೆ ಮಾಡಿ, ನೀವು ಇವ್ರ ಪದ್ಯ ಬೇಡ, ಬೇರೆ ಭಾಗವತರು ಬರಲಿ ಅಂತ.
ಅಂತ ಕಷ್ಟಗಳನ್ನು ಅನುಭವಿಸ್ಕೊಂಡು ಬಂದಿದ್ದೀರಾ.
ಬಂದಿದ್ದೇವೆ. ಆಮೇಲೆ ಅಲ್ಲಿ ಏನಾಯ್ತು ಅಂದ್ರೆ ಒಂದು ನಾನು ಒಂದು ವಾರ ಮತ್ತೆ ಮೇಳಕ್ಕೆ ಹೋಗ್ಲಿಲ್ಲ. ಆಮೇಲೆ ಮತ್ತೆ ಹೋದೆ. ಆಮೇಲೆ ಅಲ್ಲಿ ಅಭ್ಯಾಸವನ್ನು ಮಾಡಿದೆ. ಅದೇ ಜಾಗದಲ್ಲಿ ಕಡೆಗೆ ಒಂದು 10 ವರ್ಷದ ಮೇಲೆ ನನಗೆ ಸನ್ಮಾನ ಆಯ್ತು. ನನ್ನ ನಿಜವಾಗ ಒಂದು ಭಾಗವತರ ಒಂದು ವ್ಯವಸ್ಥೆ ಇದು ಮಾಡಿದ್ರು ಚಿಟ್ಟಾಣಿಯವರು. ಚಿಟ್ಟಾಣಿಯವರು ಅಲ್ಲಿ ಉಮ್ಮಚ್ಚಿಗೆ ಅಂತ ಒಂದು ಏರಿಯಾ ಇದೆ ಅಲ್ಲಿ ಯಲ್ಲಾಪುರದ ಹತ್ರ. ಅಲ್ಲಿ ಏನಾಗಿತ್ತು ಅಂದ್ರೆ ಅವತ್ತು ಯಾವ ಭಾಗವತರು ಬರಲಿಲ್ಲ ಆಗಿತ್ತು. ಅವತ್ತು ಗದಾ ಯುದ್ಧ ಪ್ರಸಂಗ. ಚಿಟ್ಟಾಣಿಯವರು ನನ್ನನ್ನು ಕರೆದು ನೀನೇ ಇವತ್ತು ಪದ್ಯ ಹೇಳಬೇಕು ಅಂದ್ರೆ ನಾನು
ಕಂಡು ಗುರುರಾಯ ಇದನ್ನೆಲ್ಲ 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 ಕಂಡು ಸಂತಾಪದಿ ಗುರುರಾಯ ಇದನ್ನೆಲ್ಲ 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 ಕಂಡು ಸಂತಾಪದಿ ಮರುಗಿ ಮರುಗಿ.
ಅಂದೆ, ಬಹಳ ಕಷ್ಟ ನನಗೆ, ಯಾಕೆ ಆಗೋದಿಲ್ಲ, ಯಾಕೆಂದ್ರೆ ಚಿಟ್ಟಾಣಿಯವರೆಲ್ಲ ಪದ್ಯ ಹೇಳೋದು ಸಸಾರಲ್ಲ ಗದಾ ಇದ್ದದ್ದೆಲ್ಲ. ಇಲ್ಲ, ನೀನ್ ಮಾಡು, ಅದು ಏನಾದ್ರು ನೋಡುವ, ಅಡ್ಜಸ್ಟ್ ಮಾಡುವ, ನಾನು ಅದನ್ನೆಲ್ಲ ಹೇಳ್ಕೊಡ್ತೇನೆ, ನೀನು ಸುಮ್ಮನೆ ಹೇಳು ಅಂತ ಹೇಳಿದ್ರು. ಆಮೇಲೆ ಪದ್ಯ ಹೇಳಿದ್ರೆ ಆಮೇಲೆ ನಾನೇ ಮುಖ್ಯ ಭಾಗವತನಾಗಿ ಮುಂದುವರೆದೆ ಅಲ್ಲಿಂದ.
ಸೊ ನೀವು ಚಿಟ್ಟಾಣಿಯವರಿಂದ ನಿಮ್ಗೊಂದು ಒಂದ್ ಹಂತಕ್ಕೆ ಭಾಗವತರಾಗಿ ಬೆಳೀಲಿಕ್ಕೆ ಅವರೇ ಕಾರಣ ಆಗ್ತಾರೆ.
ಹೌದು ಹೌದು ಹೌದು. ಆಮೇಲೆ ನಾನು ಮುಖ್ಯ ಭಾಗವತನಾಗಿ 10 ಅಲ್ಲಿಂದ ನಾನು ತಿರುಗಿ ನೋಡ್ಲಿಲ್ಲ, ಮುಖ್ಯ ಭಾಗವತನಾಗಿ ಮುಂದುವರೆದು ಬಂದೆ.
ಅಲ್ಲಿಂದ ನಿಮ್ ಜರ್ನಿ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಈಗ ಲಾಸ್ಟಿಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನ ಆಗುವಂತ ಒಂದು ಹಂತಕ್ಕೆ ಬರ್ತೀರಾ.
ರಾಜ್ಯೋತ್ಸವ ಪ್ರಶಸ್ತಿಯ ಈ ಸಂದರ್ಭದಲ್ಲಿ ನಾನು ನನ್ನ ಗುರುಗಳಾದಂಥ ನಾರಾಯಣ ಉಪ್ಪೂರು, ಆ ಗುರುಗಳಾದಂಥ ಕೆ.ಪಿ. ಹೆಗಡೆಯವರು, ಚಿಟ್ಟಾಣಿಯವರು, ಮಹಾಬಲಿ ಹೆಗಡೆಯವರು, ಹೀಗೆ ಅವರೆಲ್ಲ ಒಂದು ಅನುಗ್ರಹ ನನಗೆ ಇದ್ದಿದ್ರಿಂದ ಈ ಒಂದು ಪ್ರಶಸ್ತಿ ಸಿಕ್ಕಿದೆ ಅಂತ ನನಗೆ ಅನಿಸ್ತಾ ಇದೆ.
ನನ್ನ ತಂದೆ ಆಗಿರುವಂತ ಅನಂತ ಹೆಗಡೆಯವರು, ಅವರು ಈ ಸಾಹಿತ್ಯ ಎಲ್ಲ ತಪ್ಪಿದ್ರೆ ಹೇಗೆ ಕೊಡ್ತಿದ್ರು ನನ್ನ ತಂದೆಯವರು. ನಾನು ತಂದೆಯವರೊಟ್ಟಿಗೆ ಮೇಳದಲ್ಲಿದ್ದೆ.
ಸೊ ಅಂತ ಕಷ್ಟಗಳನ್ನ ಅನುಭವಿಸ್ಕೊಂಡು ಈಗ ಒಂದು ಈ ಒಂದು ಹಂತಕ್ಕೆ ನೀವು ಒಳ್ಳೆ ರೀತಿ ಬೆಳೆದು ಜನಗಳಿಗೂ ಒಂದು ಇಡೀ ರಾಜ್ಯದಲ್ಲೂ ನೀವು ಒಂದು ಹೆಸರು ಮಾಡುವಂತ
ನಿಜ ಅವರೆಲ್ಲ ಅನುಗ್ರಹ ಮತ್ತೆ ಅಭಿಮಾನಿಗಳ ಅನುಗ್ರಹ ಅನ್ಬೇಕು.
ಈಗ ನಿಮ್ಗೆ ರಾಜ್ಯೋತ್ಸವ ಪ್ರಶಸ್ತಿ ಜೊತೆ ಇನ್ ಯಾವ್ಯಾವ ಪ್ರಶಸ್ತಿಗಳು ನಿಮ್ಗೆ ಭಾಜನರಾಗಿದ್ದೀರಾ?
ಹುಬ್ಬಳ್ಳಿಯಲ್ಲಿ ಅವ್ವ ಪ್ರಶಸ್ತಿ ಅಂತ ಹೊರಟ್ಟಿಯವರು ಅವ್ರ ತಾಯಿ ಹೆಸರಿನಲ್ಲಿ ಕೊಡುವಂತ ಪ್ರಶಸ್ತಿಯನ್ನು ಈ ಸಲ ನನಗೆ ಕೊಟ್ಟಿದ್ದಾರೆ. 7 ಜನ ಕೊಡ್ತಾರೆ ಅವರು, ಅದರಲ್ಲಿ ನನ್ನನ್ನು ಈ ಸರಿ ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆ ಹಲವಾರು ಸಂಘ ಸಂಸ್ಥೆಗಳು ನಮ್ಮ ಊರಿನಲ್ಲೇ ನನ್ನ ಸನ್ಮಾನ ಮಾಡಿದ್ದಾರೆ. ಅದೊಂದು ದೊಡ್ಡ ಖುಷಿ. ಯಾಕೆಂದ್ರೆ ಊರಲ್ಲಿ ಸನ್ಮಾನ ಮಾಡೋದು ಬಹಳ ಕಡಿಮೆ. ಆದ್ರೆ ನಮ್ಮ ಊರವರೇ ಎಲ್ಲ ಸೇರಿ ಸನ್ಮಾನ ಮಾಡಿದ್ದಾರೆ. ಮೊನ್ನೆ ಸಿದ್ದಾಪುರದಲ್ಲಿ ಒಂದು ಸನ್ಮಾನ ಇತ್ತು. ಹಾಗೆ ಹೊನ್ನಾವರ, ಆಮೇಲೆ ಸಿರ್ಸಿ, ಹೀಗೆ ಬಹಳ ಕಡೆ ಸನ್ಮಾನಗಳಾಗಿದ್ದಾವೆ. ಆಮೇಲೆ ನನಗೆ ಮಹಾಬಲಗಡೆ ಪ್ರಶಸ್ತಿ ಬಂದಿದೆ, ನೆಬ್ಬೂರು ನಾರಾಯಣಗಡೆ ಪ್ರಶಸ್ತಿ, ಹೀಗೆ ದೊಡ್ಡ ದೊಡ್ಡ ಮಹಾನ್ ಕಲಾವಿದರ ಪ್ರಶಸ್ತಿ ಎಲ್ಲ ಸಿಕ್ಕಿರೋದು ಸಂತೋಷ.
ಸರ್, ಯಕ್ಷಗಾನ ಅನ್ನೋದು ನಮ್ಮ ನಾಡಿನ ಒಂದು ಸುಂದರ ಕಲೆ. ಆದ್ರೆ ಈಗ ಸ್ವಲ್ಪ ಧಾರಾವಾಹಿ ಇರ್ಬೋದು, ಸಿನಿಮಾ ಇದ್ರ ಮಧ್ಯದಲ್ಲಿ ಮೊದಲಿನ ನೈಜತೆ ಇದೆಯೋ ಅಥವಾ ಸ್ವಲ್ಪ ಕಡಿಮೆ ಆಗ್ತಿದೆಯೋ? ನಿಮ್ಮ ಅಭಿಪ್ರಾಯದಲ್ಲಿ ಹೇಗಿದೆ ಸರ್ ಅದು?
ಯಕ್ಷಗಾನದಲ್ಲಿ ಏನಾಗಿದೆ ಅಂದ್ರೆ ಯುವಕರು ಬರುವುದು ಕಡಿಮೆ ಆಗಿದೆ. ನಾವು ಯಾಕೆ ನಾವು ಬೆಂಗಳೂರಿನೆಲ್ಲ ನೋಡ್ತಾ ಇದ್ದೇವೆ. ಮೊದಲು ನಾವು ಇರುವಂತಹ ಸಂದರ್ಭದಲ್ಲಿ ತಿಂಗಳಗಟ್ಟಲೆ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಹೋಗ್ತಿ ಎಲ್ಲ ಹೌಸ್ಫುಲ್ ಆಗ್ತಾ ಇತ್ತು.
ಹೌಸ್ಫುಲ್ ಆಗ್ತಿತ್ತು.
ಈಗ ಏನಾಗಿದೆ ಅಂದ್ರೆ ಒಂದು ಒಟ್ಟು ಒಂದು 15 ದಿವಸದಲ್ಲಿ ಆಟ ಮಾಡಿದ್ರೆ 2 ಆಟಕ್ಕೆ ಮಾತ್ರ ಜನ ಆಗ್ತಾ ಇದ್ದಾರೆ. ಅಂದ್ರೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ ಯಕ್ಷಗಾನದ. ಹಾಗಾಗಿ ಈ ಯುವಕರು ಯಕ್ಷಗಾನಕ್ಕೆ ಬರಬೇಕು. ಮತ್ತೆ ನಾ ಹೇಳಿದಾಗೆ ಮಕ್ಕಳನ್ನ ಈ ತಂದೆ ತಾಯಿಗಳು ಯಕ್ಷಗಾನಕ್ಕೆ ಕಳಿಸ್ಬೇಕು. ಯಾಕಂದ್ರೆ ಅವ್ರಿಗೆ ಮಹಾಭಾರತ ರಾಮಾಯಣದ ಒಂದು ಅನುಭವ ಆಗ್ತದೆ, ನಮ್ಮ ಸಂಸ್ಕೃತಿಯ ಒಂದು ಪರಿಚಯ ಆಗ್ತದೆ. ಹಾಗಾಗಿ ನಾ ಹೇಳುವುದಂದ್ರೆ ಮಕ್ಕಳನ್ನ ನಿಜ ಕಳಿದ್ರೆ ಅವರಿಗೆ ಒಂದು ಇಂಟ್ರೆಸ್ಟ್ ಆಗ್ತದೆ. ಅಥವಾ ಯಕ್ಷಗಾನಕ್ಕೆ ಅವರು ಕಲಾವಿದರಾಗಬೇಕು ಅಲ್ಲ, ಒಳ್ಳೆ ಪ್ರೇಕ್ಷಕರಾದ್ರೂ ಒಂದು ಯಕ್ಷಗಾನಕ್ಕೆ ಒಂದು ಅನುಕೂಲವೇ. ಮತ್ತೆ ನಮ್ಮ ಸಂಸ್ಕೃತಿಯ ಒಂದು ಪರಿಚಯವೂ ಅವರಿಗೆ ಆಗ್ತದೆ.
ಮತ್ತೆ ಭಾಷಾ ಜ್ಞಾನವನ್ನು ಒಂದು ಹಿಡಿತವನ್ನು ಸಿಗ್ತದೆ ಅದರಿಂದ. ಸೊ ಇದರಿಂದ ನೀವು ಒಂದು ಯುವಕರಿಗೂ ಈ ರೀತಿಯಲ್ಲಿ ಒಂದು ಯಕ್ಷಗಾನಕ್ಕೆ ಬರ್ರಿ ಈ ಸಂದರ್ಭದಲ್ಲಿ ಅಂತ ಒಂದು ಹೇಳ್ಕೊಂತ
ಹೇಳ್ತಾ ಇದ್ದೀನಿ, ಯಕ್ಷಗಾನಕ್ಕೆ ಬರ್ಬೇಕು ಅವರು.
ಯಾಕೆಂದ್ರೆ ಈಗ ಧಾರಾವಾಹಿ ಇದರಲ್ಲಿ ಬರುವುದು ಕಡಿಮೆ ಆಗ್ಬಿಟ್ಟಿದೆ ಯಕ್ಷಗಾನಕ್ಕೆ.
ಮತ್ತಿದು ರಾತ್ರಿ ಬಹಳ ಹೊತ್ತು ನಡೆಯುತ್ತೆ, ನಿದ್ರೆ ಇಲ್ಲ ಅನ್ನೋದ್ರಿಂದಲೂ ಸ್ವಲ್ಪ ಕಡಿಮೆ ಆಗ್ತಿದ್ರೆ ಹೇಗೆ ಸರ್ ಇದು?
ಅಲ್ಲ, ಈಗ ಏನಾಗಿದೆ ಅಂದ್ರೆ ಸ್ವಲ್ಪ ಯಕ್ಷಗಾನ ಬೆಳತನಕ ಬಹಳ ಕಡಿಮೆ ಆಗ್ತಾ ಬಂದಿದೆ. ಈಗ ಸಾಮಾನ್ಯ 12 ಗಂಟೆ 1 ಗಂಟೆವರೆಗೆ ಜನನೂ ಅಷ್ಟೇ 1 ಗಂಟೆ ಮೇಲೆ ಇರುವುದಿಲ್ಲ. ಹಾಗಾಗಿ 1 ಗಂಟೆವರೆಗಿನ ಯಕ್ಷಗಾನಕ್ಕೆ ಈಗ ಜನ ಸಾಮಾನ್ಯ ಆಗ್ತಾ ಇದ್ದಾರೆ. ಅಂದ್ರೆ ಈ ಮೊದಲಿನ ಬೆಳಗುವರೆಗೆ ನಿದ್ದೆಗೆಡುವಂತ ವ್ಯವಹಾರ ಕಡಿಮೆ ಆಗ್ತಾ ಇದೆ.
ಬೆಳಗ್ಗೆ 5-6 ಗಂಟೆ ತನಕನೂ ನಡೀತಾ ಇರ್ತದೆ.
ಮತ್ತೆ ಈ
ನಿಮ್ಗೆ ಗೊತ್ತಿದ್ದ ಮಟ್ಟಿಗೆ ಬೆಳಗ್ಗೆ ಎಷ್ಟು ಗಂಟೆ ತನಕ ನೀವು ಭಾಗವತಿಕೆ ಮಾಡೋದಿದೆ?
ನಾನು ಇದು ಬಚ್ಚಗಾರ ಮಾಡೋದೆಲ್ಲ ಒಂದು 12 ಗಂಟೆ ಹೋದ್ರೆ ಬೆಳತನಕ ಒಬ್ಬನೇ ಪದ್ಯ ಹೇಳ್ತಿದ್ದೆ.
ಒಬ್ಬನೇ ಕಂಟಿನ್ಯೂಸ್ ಹೇಳ್ತಿರ್ತೀರ. ಆದ್ರೆ ಈಗ ಅದ್ರ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ತಿದೆ.
ಈ ಕಡಿಮೆ ಆಗಿದೆ ಅಂದ್ರೆ ಈ ಒಂದು ಬೆಳತನಕ ಪ್ರೋಗ್ರಾಮ್ 3 ಜನ ಭಾಗವತರು ಇರ್ತಾರೆ. ಹಾಗಾಗಿ ಮೊದಲಿನಷ್ಟು ಸಮಸ್ಯೆ ಆಗಿದೆ.
ಇದಾಗಲ್ಲ.
3 ಜನ ಇರ್ತಾರೆ. ಹಾಗಾಗಿ ಮೊದಲಿನ ಅಷ್ಟು ತ್ರಾಸಿಗೆ ಪಡುವಂತ ಕೆಲಸ ಇಲ್ಲ. ಮತ್ತೆ ಈ ಹೆಚ್ಚಿಗೆ 11:30 12 ಗಂಟೆ ಮುಗೀತದೆ. ಈ ಮೇಳಗಳು ಒಂದು ಬಿಟ್ರೆ ಹೊರಬದಿ ಯಕ್ಷಗಾನಗಳೆಲ್ಲ 12 ಗಂಟೆ 1 ಗಂಟೆ ಹೆಚ್ಚು ಅಂದ್ರೆ ಮುಗೀತದೆ.
ಹೆಚ್ಚಾದ್ರಲ್ಲಿ ಇಷ್ಟೊತ್ತು ನಿಮ್ಮ ಅನುಭವ ಇರ್ಬೋದು, ನೀವು ಏನ್ ಕಷ್ಟಪಟ್ಟು ಒಂದು ಯಕ್ಷಗಾನ ಕಷ್ಟದಿಂದ ಬಂದು ಈಗ ಚಿಟ್ಟಾಣಿ ಅಂತ ಮಹಾನ್ ಕಲಾವಿದರ ಜೊತೆಗೆ ನೀವು ಬೆಳೆದಿದ್ದೀರಾ. ಇಷ್ಟೊತ್ತು ನಿಮ್ಮ ಅನುಭವ ಪೂರ್ತಿ ನಮ್ಮ ವೀಕ್ಷಕರಿಗೆ ಹೇಳೋದಕ್ಕೆ ನಿಮ್ಗೆ ನಾನು ಈ ಧನ್ಯವಾದ ತಿಳಿಸ್ತೀನಿ. ನಮಸ್ಕಾರ ಸರ್.
ನನ್ನನ್ನ ಈ ರಾಜ್ಯೋತ್ಸವ ಸಂದರ್ಭದಲ್ಲಿ ನನ್ನನ್ನು ಸಂದರ್ಶನ ಮಾಡೋದಕ್ಕಾಗಿ ನಿಮಗೂ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ.